Hi friends, welcome back, welcome to my YouTube channel Asha kannadathi vlogs. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಲಾಗ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ದಿನಗಳ ನಂತರ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬ ಆರೋಗ್ಯ ಹಾಳಾಗಿತ್ತು. ಹಂಗಾಗಿ 15 ಡೇಸಿಂದ ನಾನು ವೀಡಿಯೋಸ್ನ ಹಾಕೋಕ್ಕಾಗೇ ಇರಲಿಲ್ಲ. ಎಲ್ಲೆಲ್ಲೋ ಒಂದೊಂದು ಶಾರ್ಟ್ಸ್ ಹಾಕ್ತಾಯಿದ್ದೆ ಅಷ್ಟೇ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಾಕ್ತೀನಿ. ಹಾಗೆ ಇವತ್ತು ಒಂದು ಹೊಸದೊಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತಿರೋದು, ತುಂಬ ಹಳೇದೇ ಇದು, ಬಟ್ ಆದರೆ ನಾನು ಯೂಸ್ ಮಾಡ್ತಿರೋದು ಪಾಂಡ್ಸ್ ಪ್ರಾಡಕ್ಟ್ನ ನೀವು ನೋಡೇ ಇರ್ತೀರ. ಅದರಲ್ಲಿ ಸನ್ ಮಿರಾಕಲ್ ಅಂತ ತುಂಬ ಚೆನ್ನಾಗಿದೆ. ಯಾರಾದರೂ ಔಟ್ಸೈಡ್ ಹೋಗಿ ಬಿಸಿಲಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ ನಿಜವಾಗ್ಲೂ ಇದು the best. ನಾನು ಒಂದು ವೀಕಿಂದ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಒಂದು ವೀಕಿಗೆ ಗುಡ್ ರಿಸಲ್ಟ್ ಸಿಕ್ತು. ನಾನು ತುಂಬ ಅಂದರೆ ನೋಡ್ತಾ ಇದ್ದೆ ಗೂಗಲೆಲ್ಲ ಸರ್ಚ್ ಮಾಡಿ ಯಾವುದು ಪ್ರಾಡಕ್ಟ್ ಚೆನ್ನಾಗಿದೆ ಅಂತ. ಪಾಂಡ್ಸು ಆಲ್ಮೋಸ್ಟಲ್ಲಿ ತುಂಬ ಹಳೆ ಇದು ಕಂಪ್ನಿ, ಬಟ್ ಯೂಸ್ ಮಾಡಿದ ಮೇಲೆ ನನಗೆ ಗೊತ್ತಾಯಿತು ನಿಜವಾಗ್ಲೂ ಒಳ್ಳೆ ಗುಡ್ ರಿಸಲ್ಟ್ ಇದರಲ್ಲಿದೆ ಅಂತ. ಎಸ್, ನಿಜವಾಗ್ಲೂ ಬಿಸಿಲಲ್ಲಿ ನಾವು ರೈತರಾಗಿರೋದ್ರಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದು, ಸೊ ಹಾಗಾಗಿ ನಮಗೆ ಒಂದು ಸನ್ ಪ್ರಾಡಕ್ಟ್ ಬೇಕೇ ಬೇಕು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ. ನಾನು ಲಿಂಕ್ನ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಾಗೆ ನಾನು ಅರಸೀಕೆರೆಗೆ ಹೊರಟಿದ್ದೆ. ಸ್ವಲ್ಪ ಇನ್ನೇನು ಹಬ್ಬ ಹತ್ರ ಬಂತು, ಕೆಲವೊಂದು ಚಿಕ್ಕ ಪುಟ್ಟ ಐಟಮ್ಗಳೆಲ್ಲ ಮನೆಗೆ ಬೇಕಿತ್ತು. ಸ್ವಲ್ಪ ಇನ್ನೇನು ನಾವು ಎಣ್ಣೆ ತಿಂಡಿಗಳಂದರೆ ಅಡುಗೆ ತಿಂಡಿಗಳನ್ನೆಲ್ಲ ಮಾಡಬೇಕಲ್ಲ, ಹಾಗಾಗಿ ಸಾಮಾನು ಸ್ವಲ್ಪ ಬೇಕಿತ್ತು. ಹಾಗಾಗಿ ಹೊರಗಡೆ ಹೋಗ್ತಾಯಿದ್ದೆ. ನನ್ನ ಮಗ ಹಾಸ್ಟೆಲಿಂದ ಬಂದಿದ್ದಾನೆ. ಅವನು ವೀಡಿಯೋದಲ್ಲೆಲ್ಲ ಜಾಸ್ತಿ ಕಾಣಿಸ್ಕೊಳಲ್ಲ. ವಿಡಿಯೋ ಮಾಡ್ತಾಳೆ ಅಂತ ಫುಲ್ ಬ್ರೆಡ್ ಇದು ಬೆಡ್ಶೀಟೆಲ್ಲ ಫುಲ್ ಕವರ್ ಆಗಿಬಿಟ್ಟಿದ್ದಾನೆ. ಹಾಗೆ ಇವಾಗ ಅರಸೀಕೆರೆಗೆ ಹೋಗಿ ಸ್ವಲ್ಪ ದಿನಸಿ ಶಾಪಿಂಗ್ ಮಾಡ್ಕೊಂಡು, ನನಗೆ ಕೆಲವೊಂದು ಎಲ್ಲ ಶಾಪಿಂಗ್ ಮಾಡ್ತಿಲ್ಲ, ಒಂದೊಂದು ದಿವಸ ಇದನ್ನಾಗೆ ತೊಗೊಬರ್ತೀವಿ. ಬಟ್ ಕೆಲವೊಂದು ಅಡುಗೆ ಅಂದರೆ ಎಣ್ಣೆ ತಿಂಡಿಗಳ ಬೇಯಿಸೋದಕ್ಕೋಸ್ಕರ ಕೆಲವೊಂದಷ್ಟು ಐಟಮ್ ಬೇಕಿತ್ತು. ಹಾಗೆ ಸ್ವಲ್ಪ ಸೀರೆಗೆ ಲೈನಿಂಗ್ ಎಲ್ಲ ತೊಗೋಬೇಕಿತ್ತು. ನಾನು ತುಂಬ ದಿವಸದಿಂದ ಸೀರೆಗಳನ್ನ ಬ್ಲೌಸ್ನ ಸ್ಟಿಚ್ ಮಾಡಿಸೇ ಇಲ್ಲ. ಇನ್ನು ಒಂದು ಮದುವೆ ಬೇರೆ ಹತ್ರ ಇದೆ, ಸೊ ಹಾಗಾಗಿ ಸ್ಟಿಚ್ ಮಾಡಿಸೋಣ ಅಂತ ಇವತ್ತು ಹೋಗ್ತಾಯಿದ್ದೀನಿ. ಎರಡೂ ಕೆಲಸ ಆಗುತ್ತೆ ಅಂತ ಎಸ್ ನೋಡಬೇಕು, ಏನೇನು ಕೆಲಸ ಆಗುತ್ತೆ ಅಂತ ಗೊತ್ತಿಲ್ಲ, ಹೋದ್ಮೇಲೆ ಮುಂದೆ ಗೊತ್ತಾಗುತ್ತೆ. ಮನೆ ಹತ್ರ ಇಬ್ಬರು ಮಕ್ಕಳನ್ನು ಬಿಟ್ಟು ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರು the first time ಇಷ್ಟು ದುಡ್ಡು ಕೊಟ್ಟು ಕೈಲಿ ಶಾಪಿಂಗ್ ಮಾಡಂತ ಬಿಟ್ಟಿರೋದು. ಹಂಗಂತ ಏನು ಅದ್ದೂರಿಯಾಗಿ ಜಾಸ್ತಿ ದುಡ್ಡು ಕೊಟ್ಟಿಲ್ಲ. ಅವ್ರು ಕೊಟ್ಟಿರೋ ದುಡ್ಡು ಅಲ್ಲಿಗೆ ಕರೆಕ್ಟ್ ಆಗೋ ಥರನೇ ಕೊಟ್ಟಿದ್ದಾರೆ. ಬಟ್ ಅವರು ಕೊಟ್ಟಿರೋದು 100 100 ರೂಪಾಯಿ ನೋಟು ಒಳಗಡೆ ಸೇರಿಸಿದ್ದಾರೆ. ನಾನು ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ. ಅವ್ರು ಏನೋ ತುಂಬ ದುಡ್ಡು ಕೊಟ್ಬಿಟ್ಟಿದ್ದಾರೆ ನಾನು ಅಂದ್ಕೊಂಡೆ, ಅಷ್ಟೊಂದು ಕೊಟ್ಟಿಲ್ಲ ಅವರು. ದಿನಸಿ ಮತ್ತು ನನಗೆ ಕೆಲವೊಂದು ಐಟಮ್ ಎಲ್ಲ ಬೇಕಿತ್ತು, ಅದಕ್ಕೆ ಕರೆಕ್ಟಾಗೋ ಥರ ಕೊಟ್ಟಿದ್ದಾರೆ. ನಾನೆಲ್ಲ ಇಷ್ಟೊಂದು ದುಡ್ಡು ಕೊಟ್ಬಿಟ್ಟಲ್ಲಪ್ಪ ಅಂತ ಅಂದ್ಕೊಂಡೆ. ಪ್ಲಸ್ ಮನೆಯಿಂದ ಹೊರಟೆ ಇವಾಗ. ಮಕ್ಕಳು ಇಬ್ಬರೇ ಇದ್ದಾರೆ, ರಜಕ್ಕೆ ಬೇರೆ ಇರೋದ್ರಿಂದ ಅವ್ರಿಗೆ ಏನಾದ್ರು ತಂದು ಅಂದರೆ ಅವನು ಇನ್ನೊಂದು ವೀಕ್ ಇರ್ತಾನೆ, ಹೊರ್ಟೋಗ್ಬಿಡ್ತಾನೆ, ಜಾಸ್ತಿ ದಿವಸ ಏನಿರಲ್ಲ. ಅದಕ್ಕೆ ಅವನಿಗೂ ಏನೋ ಬೇಕಿತ್ತು, ಹಂಗಾಗಿ ಅವನಿಗೂ ಏನೋ ತಗೊಬರೋಣ ಅಂತ ಹೋಗ್ತಾಯಿದ್ದೀನಿ. ಅರಸೀಕೆರೆಗೆ ಹೋದ್ರೂ ಏನು ಜಾಸ್ತಿ ಶಾಪಿಂಗ್ ಏನಿಲ್ಲ, ಬಟ್ ನನ್ನ ದುಡ್ಡು ಕೂಡ ಇಲ್ಲ, ನಾನು ಸ್ವಂತವಾಗಿ ಖರ್ಚು ಮಾಡೋ ಅಷ್ಟು ನಮ್ಮ ಮನೆಯವರು ಕರೆಕ್ಟಾಗಿ ಕೊಟ್ಬಿಟ್ಟಿದ್ದಾರೆ.
ಹಬ್ಬಕ್ಕೆ ಸಾಮಾನು ಮತ್ತು ನನಗೆ ಕೆಲವೊಂದು ಐಟಮ್ ತಗೊಳೋದಕ್ಕಷ್ಟೆ. ಗೈಸ್ ನೋಡೋಣ ಅರಸೀಕೆರೆಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ನಾನು ಅರಸೀಕೆರೆ ಬಂದು ತುಂಬ ದಿವಸ ಆಗಿತ್ತು. ನೋಡಿ ಇಲ್ಲಿ ನಾವು ಅರಸೀಕೆರೆಗೆ ಎಂಟರ್ ಆಗೋದಕ್ಕಿಂತ ಮುಂಚೆ ಜೈಂಕಲ್ ಆರ್ಚಿಂದ ಹಿಂದೆ ನೋಡಿ ಸಿದ್ಧರ ನಾಡು ಅಂತ ಹೊಸ್ದಾಗಿ ಹಾಕಿದ್ದಾರೆ. ನಮ್ಮ ಅರಸೀಕೆರೆಗೆ ಎಂಟ್ರಿ ಆದ ತಕ್ಷಣ ನೋಡಿ ಈ ಥರ ಸಿಗುತ್ತೆ ಜೈಂಕ ಸಿದ್ದೇಶ್ವರ ಸ್ವಾಮಿಯವ್ರದ್ದು. ಒಂಥರ ಹೊಸ್ದಾಗಿದೆ, ತುಂಬ ಚೆನ್ನಾಗಿದೆ. ಒಂಥರ ಹೊಸದು ವಿಭಿನ್ನವಾದ ನೇಮ್ ಕೂಡ ಸಿಕ್ತು ನಮ್ಮ ಒಂದು ಅರಸೀಕೆರೆಗೆ. ಗೈಸ್ ಬಂದೆ ಇವಾಗ ದಿನಸಿ ಎಲ್ಲ ಪ್ಯಾಕಿಂಗ್ ಆದ್ರೂ ಸ್ವಲ್ಪ ಅಂತ ಬಂದು ತುಂಬ ಆಗೇ ಹೋಯ್ತು ದಿನಸಿ ಎಲ್ಲ. ಅಂದರೆ ನಾವು ಅಂಗಡಿ ಬರೋಕ್ಕಿಂತ ಮುಂಚೆ ಸ್ವಲ್ಪ ಅಂದ್ಕೊಂಡು ಬಂದಿರ್ತೀವಿ, ಅಂಗಡಿ ಬಂದಾದಮೇಲೆ ಅದು ಇದು ಅಂತ ಏನಾದರೂ ಅಡಿಷನ್ ಮಾಡ್ತಾನೆ ಇರ್ತೀವಿ. ಹಾಗೂ 3000 ಚಿಕ್ಕ ಪುಟ್ಟ ತೊಗೊಂಡು 3000 ಆಗಿದೆ. ಇನ್ನು ಹಬ್ಬಕ್ಕೆ ಅಂತ ರೇಷನ್ ತೊಗೊಂಡಿಲ್ಲ, ಹಬ್ಬಕ್ಕೆ ಅಂತ ರೇಷನ್ ತಗೊಂಡ್ರೆ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಒಂದು ನೋಡುವ. ಹಾಗೆ ಇವಾಗ ಮನೇಲಿ ಚಕ್ಲಿ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಚಕ್ಲಿಗೆ ಸಾಮಾನುಗಳು ಎಲ್ಲ ಬೇಕಿತ್ತು, ಹಂಗಾಗಿ ಬಂದಿದ್ದೀನಿ. ಇನ್ನೇನು ಹಬ್ಬ ಹತ್ರ ಬಂತು ಅಂದರೆ ಸಾಕು, ಅದು ಇದು, ಅದರಲ್ಲೂ ಮಕ್ಕಳು ಬೇರೆ ಮನೇಲಿರ್ತಾರಲ್ಲ, ಏನಾದರೂ ಒಂದು ಮಾಡಲೇಬೇಕಲ್ಲ, ಹಾಗಾಗಿ ಹಾಗೆ ರಿಟರ್ನ್ ಆದೆ. ಎಲ್ಲ ಶಾಪಿಂಗ್ ಎಲ್ಲ ಮುಗಿಸಿ ರಿಟರ್ನ್ ಆದೆ. ರಿಟರ್ನ್ ಆದ ತಕ್ಷಣ ಕಬ್ಬಿನ ಹಾಲು ನೋಡಿದೆ. ನನಗೆ ಯೂಶ್ವಲಾಗಿ ನಾನು ಬೇರೆ ಯಾವ ಜ್ಯೂಸು ಕುಡಿಯೋಕೆ ಇಷ್ಟಪಡಲ್ಲ, ಕಬ್ಬಿನ ಹಾಲು ಒಂದು ತುಂಬ ಇಷ್ಟಪಡ್ತೀನಿ. ಬಟ್ ಹೆಲ್ತಿಗೂ ತುಂಬ ಒಳ್ಳೆಯದು ಅನ್ನೋದಕ್ಕೋಸ್ಕರ ದುಡ್ಡು ಕೊಟ್ಟು ಕಾಯಿಲೆ ಬರ್ಸ್ಕೊಳ್ಳೋದು ಬೇಡ, ದುಡ್ಡು ಕೊಟ್ಟು ಆರೋಗ್ಯ ಪಡ್ಕೊಳ್ಳೋದು ಅಂಥದ್ದಾದರೆ ಎಷ್ಟಾದರೂ ಖರ್ಚು ಮಾಡೋಣ. ಸೊ ಹಾಗಾಗಿ ಇವತ್ತು ಕಬ್ಬಿನ ಹಾಲು ಕುಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ ಕಬ್ಬಿನ ಹಾಲು, ಮಕ್ಕಳಿಗೂ ತುಂಬ ಇಷ್ಟ. ನಮ್ಮ ಮನೇಲಿ ಅವರು ಇವರು ಅಂತಲ್ಲ ಎಲ್ಲರೂ ತುಂಬ ಇಷ್ಟಪಟ್ಟು ಕುಡಿತೀವಿ. ಫ್ರೆಶ್ ಮಾಡ್ತಾಯಿದ್ದಾರೆ ನೋಡಿ. ಅದರಲ್ಲೂ ತುಂಬ ಜಾಂಡೀಸು ಈ ಥರ ಆಗಿರೋರು, ಹಾಗೆ ಬ್ಲಡ್ ಫಂಕ್ಷನ್ಸ್ ಕಡಿಮೆ ಇರೋರು ಡೈಲಿ ಕಬ್ಬಿನ ಹಾಲು ಕುಡಿಯೋದ್ರಿಂದ ನಿಜವಾಗ್ಲೂ ತುಂಬ ಬೆನಿಫಿಟ್ ಇದೆ. ಗೈಸ್ ನಾವು ಕೂಡ ಮುಂದೆ ಬಂದ್ವಿ. ಇಲ್ಲಿ ಆನ್ the way ಹೋಗ್ಬೇಕಾದ್ರೆ ಒಂದು ಮರದಲ್ಲಿ ಮೇನ್ ರೋಡಲ್ಲಿ ಯಾವಾಗಲೂ ಮಂಗಗಳು ಕೂತಿರುತ್ತೆ, ತೋರಿಸ್ತೀನಿ ನೋಡಿ. ನಾನು ಆನ್ the way ಬಂದಾಗ ಏನಾದರೂ ಮಂಗಗಳು ಈ ಸೈಡಿಂದ ಹೋಗುವಾಗ ಮಂಗಗಳಿತ್ತು ಅಂತ ಗೊತ್ತಾದರೆ ಆ ಸೈಡಿಂದ ಬರುವಾಗ ನಾನು ಏನಾದರೂ ಹಣ್ಣು ಏನಾದರೂ ತೊಗೊಂಡು ಬಂದಿರ್ತೀನಿ, ಹಾಕ್ತೀನಿ ಅವಕ್ಕೆ ಬ್ರೆಡ್ಡು ಏನಾದರೂ ಅಷ್ಟು ಆಯಿತು. ನಾನು ಒಬ್ಬಳೇ ಅಂತಲ್ಲ, ತುಂಬ ಜನ ಆ ಥರ ಮಾಡ್ತಾರೆ ಇಲ್ಲಿ ಹೋಗೋರು ಬರೋರೆಲ್ಲ. ಹಾಗೆ ಹಣ್ಣುಗಳೇನಾದರೂ ಇದ್ದರೆ ಹಾಕೋಗೋದು ಇದೆಲ್ಲ ಮಾಡ್ತಾರೆ. ಯಾವಾಗಲೂ ಇಲ್ಲಿ ಇದ್ದೇ ಇರುತ್ತೆ, ಒಂದು ದಿವಸನೂ ಮಿಸ್ ಆಗಿರಲ್ಲ. ಎಸ್ ನೋಡಿ ಆ ಥರ ಜೋಡಿ ಹಾಕಿ ಕೂತಿದ್ದಾವೆ, ತುಂಬ ಇರುತ್ತೆ. ಇವತ್ತೆಲ್ಲೋ ಸ್ವಲ್ಪ ಕಡಿಮೆ ಇದೆ. ಇಲ್ಲಿ ಹೋಗೋರು ಬರೋರು ಬಿಸ್ಕೆಟು, ಬ್ರೆಡ್ಡು, ಹಣ್ಣುಗಳು ಎಲ್ಲ ಹಾಕಿ ಇದು ಮಾಡಿದ್ದಾರೆ. ತುಂಬ ಯಾರಿಗೂ ಏನೂ ಮಾಡಲ್ಲ. ಅವ್ರು ಹಾಕಿರೋದೆಲ್ಲ ಬಿಸ್ಕೆಟೆಲ್ಲ ತಿಂದು ಒಂದು ಕಡೆ ಒಂದು ಬಳಿ ಹೋಗ್ಬಿಡ್ತವೆ ಎಲ್ಲವೂ ಕೂಡ. ಹಂಗಾಗಿ ಇವಾಗ ಬಂದ್ವಿ ಮುಂದೆ. ಮಕ್ಕಳನ್ನ ಇಬ್ಬರನ್ನೇ ಮನೇಲಿ ಬಿಟ್ಟು ಹೋಗಿದ್ವಲ್ಲ, ಸೊ ಹಾಗಾಗಿ ಬಂದವಳೆ ಇನ್ನು ಹಬ್ಬಕ್ಕೆಲ್ಲ ಲೇಟ್ ಆಗುತ್ತೆ, ಒಬ್ಬಳೇ ಮಾಡ್ಕೊಳೋದಲ್ವ ಅಂತೇಳಿ ಸ್ವಲ್ಪ ಚಕ್ಕುಲಿ ಎಲ್ಲ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊತಾ ಇದ್ದೆ. ಹಾಗೆ ಮಕ್ಕಳಿಗೆ ಮತ್ತು ಎಡೆ ಮಾಡೋದಕ್ಕೆ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಮಕ್ಕಳಂದರೆ ಎಡೆ ಇಡೋಕ್ಕಿಂತ ಮುಂಚೆನೇ ತಿಂದ್ಬಿಡ್ತಾರಲ್ಲ, ಹಾಗಾಗಿ ಅವರು ಇನ್ನು ಮಕ್ಕಳನ್ನ ಹಿಡಿಯೋಕ್ಕಾಗಲ್ಲ ತಿನ್ನಬೇಡಿ ಅಂತ, ಹಾಗಾಗಿ ಸ್ವಲ್ಪ ಅವ್ರಿಗೆ ಸಪ್ರೇಟಾಗಿ ಎತ್ತಿಡ್ತಾಯಿದ್ದೀನಿ. ಇನ್ನು ಎಡೆ ಇಡೋದಕ್ಕೆ ಅಂತ ಸ್ವಲ್ಪ ಸಪ್ರೇಟಾಗಿ ಎತ್ತಿಡ್ತಾಯಿದ್ದೀನಿ. ರಜದಲ್ಲಿ ಇನ್ನೇನು ಅವರು ಇರೋವರೆಗೂ ತಿಂತಾರೆ. ಅದರಲ್ಲೂ ನನ್ನ ದೊಡ್ಡ ಮಗ ಇನ್ನೊಂದು ವಾರ ಇರ್ತಾನಲ್ಲ, ಅವ್ನು ಹೊರ್ಟೋಗ್ಬಿಡ್ತಾನೆ. ಅಲ್ಲಿ ಏನೂ ಇಟ್ಕೊಂಡು ತಿನ್ನೋಂಗೆ ಕೊಡಲ್ಲ, ಅಂದರೆ ತೊಗೊಂಡು ಹೋಗಲ್ಲ, ಅಲೋ ಮಾಡಲ್ಲ. ಹಾಗಾಗಿ ಅವ್ನು ಏನು ಇಲ್ಲಿ ಮನೇಲಿ ತಿಂದಿರ್ತಾನೆ ಅಷ್ಟೇ. ಸೊ ಹಾಗಾಗಿ ಅವ್ನು ಇರೋವರೆಗೂ ಅವ್ನು ಏನು ಕೇಳ್ತಾನೆ ಅದೆಲ್ಲ ಐಟಮ್ನ ನಾವು ಮಾಡಿಕೊಡ್ತಾ ಇರ್ತೀವಿ. ಅಂದರೆ ನಾವು ಇಲ್ಲಿಂದ ತೊಗೊಂಡೋಗಲ್ಲೆಲ್ಲ ಮಾಡ್ಕೊಡೋಕ್ಕಾಗಲ್ಲ, ಅದಕ್ಕಾಗಿ. ಹಾಗೆ ನೆಕ್ಸ್ಟ್ ಲಾಗ್ನ, ಡೇ ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳಿದ್ದಾರೆ, ಬೇಗ ಟಿಫನ್ ಮಾಡಬೇಕು ಅಂತ ಎದ್ದು ಬೇಗ ಎದ್ದಿದ್ದೆ. ಯೂಶ್ವಲಿ ಬಿಸಿನೀರಿಂದಲೇ ನಮ್ಮ ಡೇ ಶುರುವಾಗೋದು. ಮಕ್ಕಳಿಗೂ ಕೂಡ ನಾವು ಬಿಸಿನೀರು ಕೊಡ್ತೀವಿ. ಇನ್ನು ವೆದರು ಕೋಲ್ಡ್ ಶುರುವಾಗುತ್ತೆ. ಎಲ್ಲರ ಮನೆಯಲ್ಲೂ ಬಿಸಿನೀರಿದ್ರೆ ಚೆಂದ, ಯಾಕಂದರೆ ವೆದರು ಹಂಗೂ ಆಗುತ್ತೆ ಹಿಂಗೂ ಆಗುತ್ತೆ, ಮಳೆನೂ ಬರ್ತಾ ಇರುತ್ತೆ, ಕೋಲ್ಡ್ ಶುರುವಾಗುತ್ತೆ. ಇವಾಗ ನಾವು ಅಂದ್ಕೊಂಡಿದ್ದ ಥರ ವೆದರ್ ಚೆನ್ನಾಗಿಲ್ಲ. ಹಂಗಾಗಿ ನಮ್ಮನೆಯವರು ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು. ಇನ್ನೆಲ್ಲ ಪೂರ್ತಿ ಅದನ್ನು ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಿಗೆ ಇದು ಮಾಡ್ಕೊಬೇಕು. ನಾನು ಯಾವಾಗಲೇ ತರಕಾರಿ ತಗೊಂಡು ಬಂದ್ರೂ ಫಸ್ಟು ಕ್ಲೀನ್ ಮಾಡಿ ಎಲ್ಲ ಒಂದು ಪ್ಯಾಕ್ ಮಾಡ್ಕೊಂಬಿಡ್ತೀನಿ. ಆ ಬಾಕ್ಸ್ಗೆಲ್ಲ ಹಾಕೊಂಡು ಇಟ್ಕೊಂಬಿಡ್ತೀನಿ. ಆದರೆ ಯಾವತ್ತೂ ಕೂಡ ನಾನು ವಾರಾನ್ಗಟ್ಟಲೆ ತರಕಾರಿನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಲ್ಲ. ಅದು ಒಂದು ನನಗೆ ತುಂಬ ಜನ ಸಜೆಷನ್ ಮಾಡಿರೋದೇನು ಅಂದರೆ, ತುಂಬ ದಿವಸ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನಬೇಡಿ ತರಕಾರಿನ ಅಂತ. ಹಾಗೆ ಒಂದು ವಾರದಲ್ಲೇ 2 ಟೈಮ್ ತರ್ಸ್ಕೊತೀನಿ, ಒಂದು 4 ದಿವಸ 3 ದಿವಸಕ್ಕೆಲ್ಲ ಕ್ಲೋಸ್ ಮಾಡ್ಕೊಂಬಿಡ್ತೀನಿ ತರಕಾರಿನ. ಯಾವತ್ತೂ ತುಂಬ ದಿವಸ ಸ್ಟಾಕ್ ಇಟ್ಕೊಂಡು ತಿನ್ನೋದೇ ಇಲ್ಲ. ಹಾಗೆ ತುಪ್ಪ ಎಲ್ಲ ಇನ್ನು ಎಡೆಗೆ ಬೇಕಲ್ಲ, ನಾವು ಹಿರಿಯವ್ರಿಗೆ ಎಡೆ ಇಡ್ತೀವಲ್ಲ, ಹಾಗಾಗಿ ನಾನು ಮನೇಲಿರೋದೆಲ್ಲ ಅಂದರೆ ಎಂದ್ಲು ಮಡ್ಗೆ ಮಾಡಿರ್ತೀವಿ, ಬಳಸಿರ್ತೀವಿ. ಸೊ ಹಾಗಾಗಿ ಕೆನೆನ ಸ್ಟೋರ್ ಮಾಡಿದ್ದೆ ಒಂದು ವಾರದ ತನಕ. ಆ ಕೆನೆನ ನಾನು ಈಗ ಎಲ್ಲ ಪೂರ್ತಿ ಮಿಕ್ಸಿ ಜಾರಲ್ಲಿ ಹಾಕೊಂಡು ಕಡ್ಕೊಂಡಿದ್ದೀನಿ ನೋಡಿ. ಈ ಥರ ಎಲ್ಲ ಮೇಲ್ಭಾಗ ಬರ್ತಾ ಇರುತ್ತೆ. ನೀಟಾಗಿ ಇದನ್ನು ಮಜ್ಜಿಗೆ ಎಲ್ಲ ಇರೋ ಥರ ಮಾಡ್ಕೊಂಡು ಉಂಡೆ ಮಾಡ್ಕೊಂಡು ಈಗ ನಾನು ಕಾಯಿಸಿ ಸಪ್ರೇಟಾಗಿ ಇಟ್ಕೊಬೇಕು. ನಾನು ಯಾವಾಗಲೇ ಬೆಣ್ಣೆ ಮಾಡಿಕೊಂಡ್ರು ಕೂಡ ಕೆನೆ ಮಾತ್ರ ನಾನು ಸ್ಟೋರ್ ಮಾಡಿಡೋದು. ಎಷ್ಟು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಅರ್ಧ ಸೇರಷ್ಟು ಬಂದಿದೆ. ಹಾಲನ್ನ ಏನು ಇದಕ್ಕೆ ಇಡೋಕ್ಕೆ ಹೋಗ್ಬಾರ್ದು, ಕೆನೆ ಮಾತ್ರ ನೀಟಾಗಿ ತೆಗೆದು ಚೆನ್ನಾಗೇ ಕಾಯಿಸ್ಬೇಕು ಮಾತ್ರ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕಾಲು ಗಂಟೆ ಚೆನ್ನಾಗಿ ದೊಡ್ಡ ಪಾತ್ರೆಲಿ ಹಾಕಿ ಕಾಯಿಸಿದ್ರೆ ಕೆನೆ ನೀಟಾಗಿ ತಕ್ಕೊಳಕ್ಕೂ ಸರಿಯಾಗುತ್ತೆ, ನೀಟಾಗಿ ಬರುತ್ತೆ. ಚಿಕ್ಕ ಪಾತ್ರೆ ಎಲ್ಲ ನೀಟಾಗಿ ಕೆನೆಗಳು ಬರೋಲ್ಲ, ದೊಡ್ಡ ಪಾತ್ರೆಲಿ ಹಾಕಿ ಕೆನೆಗಳನ್ನ ನೀಟಾಗಿ ಹಾಲು ಕಾಯಿಸಿ ಕೆನೆ ತೆಕ್ಕೊಬೇಕು. ಗೈಸ್ ನೋಡ್ತಿದ್ರಲ್ಲ, ಇದಕ್ಕೆ ನಾನು ಮಸಾಲೆ ತುಪ್ಪನೇ ಹಾಕಿರೋದು. ನಾನು ಜಾಸ್ತಿ ಮಸಾಲೆ ತುಪ್ಪನೇ ಬಳಸಿರೋದು. ಮಕ್ಕಳಿಗೆ ಕೆಮ್ಮೆಲ್ಲ ಆಗ್ತಾಯಿರುತ್ತಲ್ಲ, ಹಾಗಾಗಿ ಇದಕ್ಕೆ ಕಾಳುಮೆಣಸು, ಲವಂಗ, ಮೆಂತ್ಯ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅರಿಶಿನ, ಸಾಲ್ಟು ಇಷ್ಟ ಹಾಕಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ 2 ದಿವಸದ್ದು ಲಾಗ್ನು ಸ್ವಲ್ಪ ಶೇರ್ ಮಾಡಿದ್ದೀನಿ. ಯಾಕಂದರೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ತುಂಬ ಆರೋಗ್ಯ ಹಾಳಾಗಿತ್ತು. ಹಾಗಾಗಿ ವೀಡಿಯೋ ಶೇರ್ನೂ ಮಾಡೋಕ್ಕಾಗಿರಲಿಲ್ಲ, ವೀಡಿಯೋನೂ ಮಾಡೋಕ್ಕಾಗಿರಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಬ್ಬದ್ದು ವೀಡಿಯೋಗಳೆಲ್ಲ ಹಾಕ್ತೀನಿ, ದಯವಿಟ್ಟು ಮಿಸ್ ಮಾಡಿದ್ರೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಕೊನೆವರೆಗೂ ವಾಚ್ ಮಾಡಿ. ಇನ್ನೂ ಕಂಟಿನ್ಯೂಸ್ ಆಗಿದ್ದೇ ಇರುತ್ತೆ, ಎಲ್ಲೂ ಮಿಸ್ ಮಾಡಲ್ಲ. ಏಕೆಂದರೆ ಆರೋಗ್ಯ ಸರಿ ಇಲ್ದಿರೋ ಕಾರಣ ನನ್ನ ವೀಡಿಯೋಗಳು ತುಂಬ ಲೇಟ್ ಆಗ್ತಿದೆ. ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ.